ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ವಿಡಿಯೋದಲ್ಲಿ ನಾವು ಬೆಂಗಳೂರಿಂದ ಹಿರಿಯೂರಿಗೆ ಬಂದಿದ್ದು ನೋಡಿದ್ರಿ. ಇವಾಗ ನಾವು ಊರಿಗೆ ಬಂದಿದ್ದೀವಿ. ಬನ್ನಿ, ಊರಲ್ಲಿ ದೇವರು ಯಾವ ಥರ ಮಾಡ್ತಾರೆ ಎಲ್ಲ ನಿಮಗೆ ತೋರಿಸ್ತೀನಿ, ಬನ್ನಿ ಫ್ರೆಂಡ್ಸ್.
ಹಾಂ,
ಇವತ್ತೇನಕ್ಕೆ ಈ ಥರ ಎಲ್ಲ ಅಲಂಕಾರ ಮಾಡ್ಕೊಂಡಿದ್ದೀರಾ?
ಇವತ್ತು ಹಬ್ಬ, ಊರ ಹಬ್ಬ.
ಹಾಂ
ನಮ್ಮ ಅಜ್ಜಿ ಊರಲ್ಲಿ ಊರ ಹಬ್ಬ ಇದೆ, ಹಬ್ಬಕ್ಕೆ ಬಂದಿದ್ದೀವಿ, ಅದಕ್ಕೆ ರೆಡಿ ಆಗಿದ್ದೀವಿ.
ಹಾಂ, ಯಾವೂರು ನಿಮ್ಮ ಅಜ್ಜಿಯವರು?
ನಮ್ಮ ಅಜ್ಜಿ ಊರು ಪಿಲಾಲಿ.
ಹಾಂ
ಸೊ ಇಷ್ಟೊತ್ತವರೆಗೂ ಆರತಿ ಆಯಿತು. ಇವಾಗ ಕಬಾಬ್ ರೆಡಿ ಆಗ್ತಾ ಇದೆ, ಮಟನ್ ಕಟ್ ಮಾಡ್ತಾ ಇದ್ದಾರೆ, ಚಿಕನ್ಗೆಲ್ಲ ರೆಡಿ ಮಾಡ್ತಾ ಇದ್ವಿ.
ಹಾಂ ಹಾಂ ಹಾಂ
ಸೊ ಇವಾಗ ತಿನ್ನೋದು.
ಹಾಂ ಹಾಂ ಹಾಂ.
ಎಲ್ಲರೂ ಹಬ್ಬಕ್ಕೆ ಬನ್ನಿ <laughs> ನಮ್ಮೂರ ಹಬ್ಬಕ್ಕೆ ಅಷ್ಟೇ. ಹಾಗೆ ವಿಡಿಯೋನ ಬರೀ ವಿಡಿಯೋ ನೋಡೋದಲ್ಲ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ.
ನೋಡಿ, ಇವರು ಎರಡು ಟಗರು ಸಾಕಿದ್ದಾರೆ. ನೋಡೋದಕ್ಕೆ ಎಷ್ಟು ಮುದ್ದಾಗಿದ್ದಾವೆ ನೋಡಿ ಟಗರುಗಳು, ತುಂಬ ಅದ್ಭುತವಾಗಿ. ನೋಡಿ, ಇವು ಒಂದು ವರ್ಷದ ಮರಿಗಳು, ತುಂಬ ಚೆನ್ನಾಗಿ ಬೆಳೆಸಿದ್ದಾರೆ. ನೋಡಿ, ಇವಾಗ ನಾವು ದೇವಸ್ಥಾನದ ಹತ್ರ ಬಂದ್ವಿ. ನೋಡಿ, ಇಲ್ಲೆಲ್ಲ ಬಂದಿದ್ದಾರೆ ಆರತಿ ಮಾಡಿಕೊಂಡು, ಎಲ್ಲ ದೇವ್ರಿಗೆ ಆರತಿ ಮಾಡಕ್ಕೆ ಬಂದಿದ್ದಾರೆ. ಈ ದೇವ್ರಿಗೆ ಗುಡಿ ಇಲ್ಲ, ಗುಡಿ ಊರಲ್ಲಿದೆ. ಇಲ್ಲಿ ಹೊಲದಲ್ಲಿದೆ ಈ ದೇವರು. ಈ ಹೊಲದಲ್ಲಿ ಚಪ್ರ ಹಾಕಿ ಇದ್ರ ಕೆಳಗಡೆ ದೇವರಿದೆ. ಇದಕ್ಕೆ ಎಲ್ಲ ಆರತಿ ಮಾಡ್ಕೊಂಡು ಹೋಗ್ತಾರೆ. ಪ್ರತಿ ವರ್ಷನೂ ಈ ದೇವ್ರಿಗೆ ಇದೇ ಥರ ಆರತಿ ಮಾಡ್ತಾರೆ. ಹೋದ್ ಸರಿ ಏನಾಯ್ತು?
ಹೋದ್ ಸರಿ ಅದು ಯಾವುದೋ ಮಣ್ಣು ಮಚ್ಚ ತಂದು 2-3 ಮುಟ್ಕೊಂಡು ಕಡಿದ್ರು.
ಓ, ಒಳ್ಳೆ ಒಳ್ಳೆ ಮಚ್ಚ ಆಗ್ಬೇಕು.
ಅದಕ್ಕೆ ಇನ್ನೊಂದು ಮಚ್ಚ ತಂದು ಸರಿ
ಹಾಂ,
ಬಾನ್ಗುರಿ ಕಡೆ ನಾವನೇ ಅಲ್ಲ ಅವನು.
ನೋಡಿ, ಇವಾಗೆಲ್ಲ ಬಂದಿದ್ದಾರೆ. ಇವಾಗ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ನೋಡಿ, ಇವಾಗ ಪೂಜೆ ಮಾಡ್ತಾ ಇದ್ದಾರೆ. ಇದು ಪ್ಲೇಸ್ ಎಲ್ಲಿ ಅಂದರೆ ಹಿರಿಯೂರು ತಾಲೂಕು ಪಿಲಾಲಿ ಅಂತ ಗ್ರಾಮ ಇದೆ. ಅಲ್ಲಿ ಇಲ್ಲಿ ಪ್ರತಿ ವರ್ಷವೂ ಈ ದೇವಿಯ ಉತ್ಸವ ವಿಜೃಂಭಣೆಯಿಂದ ಮಾಡ್ತಾರೆ. ಇದಕ್ಕೆ ಸುತ್ತಮುತ್ತಲಿನ 16 ಹಳ್ಳಿಗಳಿಂದ ಜನ ಬರುತ್ತಾರೆ. ಇದು ತುಂಬ ಅದ್ಭುತವಾಗಿ ಮಾಡ್ತಾರೆ. ಮೊದಲು ಇಲ್ಲಿ ಪೂಜೆ ಮಾಡ್ತಾರೆ. ಇಲ್ಲಿ ಆರತಿ ತಂದಿರ್ತಾರಲ್ಲ, ಅವೆಲ್ಲ ಪೂಜೆ ಮಾಡ್ತಾರೆ. ಎಷ್ಟು ಜನ ಬಂದಿರ್ತಾರೋ ಅವರೆಲ್ಲ ಆರತಿನ ಇಲ್ಲಿ ಒಂದೆಡೆ ಇಟ್ಟು ಪೂಜೆ ಮಾಡ್ತಾರೆ. ಆಮೇಲೆ ಎಲ್ಲ ಅವರ ಆರತಿಗಳು ತಗೊಂಡು ಮನೆಗೆ ಹೋಗ್ತಾರೆ. ನೋಡಿ, ಇವಾಗೆಲ್ಲ ಹೆಣ್ಮಕ್ಳು ಒಬ್ಬೊಬ್ಬರಾಗಿ ಪೂಜೆ ಮಾಡ್ತಾರೆ. ಇವರೆಲ್ಲ ಪೂಜೆ ಮಾಡಿದ ಮೇಲೆ ಇವರೆಲ್ಲ ಆರತಿಗಳು ತಗೊಂಡು ಮನೆಗೆ ಹೋಗ್ತಾರೆ. ನೋಡಿ ಫ್ರೆಂಡ್ಸ್, ದೇವ್ರು ನೋಡೋಕ್ಕೆ ತುಂಬ ಜನ ಬಂದಿದ್ದಾರೆ. ನೋಡಿ, ಹೆಣ್ಮಕ್ಳೆಲ್ಲ ಆರತಿ ತಗೊಂಡು ಬಂದಿದ್ದಾರೆ. ತುಂಬ ಚೆನ್ನಾಗೆಲ್ಲ ಅಲಂಕಾರ ಮಾಡ್ಕೊಂಡು ಬಂದಿದ್ದಾರೆ.
ಅಧ್ಯಕ್ಷ ಅಧ್ಯಕ್ಷ ಅಂತ
ವಾಡ್ ತುಂಬ ವೀರು, ವಾಡ್ ತುಂಬ ವಾಡ್ ತುಂಬ ಕುಡಿಬೇಕು.
ಮಹಾಲಿಂಗ ಬಂದನು ಇವತ್ತು.
ನೋಡಪ್ಪ, ಹೆಣ್ಮಕ್ಳಿಗೆಲ್ಲ ಎಸಿತ ನೀವು ಮಂಗಿ ಇವನು.
ಅವನೇ ಕಣ ಅಧ್ಯಕ್ಷ ಕುರಿ ಕಡೆ ಅವನು.
ಮಾಜಿ ಅಲ್ಲ ಅವನು.
ಮಾದೇವನ ಆಲೆ ಯಾರು ಇವಾಗ ಅಲ್ಲೇ?
ಹಾ.
ಅಲ್ಲೇ ಚೈನ್ ಹಾಕ್ತಾನೆ.
ಭಾಗ್ಯ ಯಾವಾಗ ಬಂದ್ರಿ?
ನೋಡಿ, ಇವಾಗ ಟವಲ್ ಹಾಸ್ಬಿಟ್ಟು ಅದ್ರ ಮೇಲೆ ಮೂರು ತಗೆ ಬಾಳೆಹಣ್ಣಿಂದು ಬುಡ್ಡೆ ಮಾಡ್ತಾರೆ. ಇದು ಇಬ್ಬರಳು ಇದನ್ನು ರೌಂಡ್ ಹೊಡೆದ್ಬಿಟ್ಟು ಆಮೇಲೆ ಬಾಳೆಹಣ್ಣು ತಿನ್ನಬೇಕು, ಆ ಥರ ಇದೆ. ಇದನ್ನು ಮಣೆ ಹಾಕ್ಸೋದು ಅಂತಾರೆ. ನೋಡಿ ಒಂದ್ಸರಿ ಯಾವ ಥರ ಆಡ್ತಾರೆ ಅಂತ.
ಇತ್ಲ ಬರ್ಲ ಕಾಣಲ್ಲ, ಇತ್ಲ ಈ ಕಡೆ ಬರ್ಲ, ಇತ್ಲಾಗ ಅಲ್ಲೇ ಅಲ್ಲಿ ಬರ್ಬೇಕು. ಇತ್ಲ ಈ ಕಡೆ ಸೈಡಿ ಬರ್ಲ. ಈಗ ಗೌಡ್ರಿ ದೇವ್ರು ಬರ್ಬೇಕಂತ ಕಣ. ಗೌಡ್ರಿ ದೇವ್ರು ಬರ್ಬೇಕಂತ ಕಣಕ್ಕೆ ಇವಾಗ.
ಗೊತ್ತಾಯ್ತು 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 ಗೊತ್ತಾಯ್ತು. ಏನಕ್ಕ ಗೊತ್ತಾಯ್ತು ಗೊತ್ತಾಯ್ತು. ಈ ಡೈಲಾಗ್ ತಾನೆ ಇದು.
ಬಾಳೆಹಣ್ಣಿಗೆ ಬಿದ್ದ. ಹಾಂ ಹಾಂ.
ನೋಡಿ, ಇವಾಗ ದೇವ್ರದೆಲ್ಲ ಮುಗೀತು. ಈ ಕಡೆ ದಾಳಿಂಬ್ರೆ ಫಸಲು ಚೆನ್ನಾಗಿತ್ತು. ಆದ್ದರಿಂದ ನಾವು ಇದರಲ್ಲಿ ಒಂದು ಫೋಟೋ ತಕ್ಕೊಳ್ಳೋಣ ಅಂತ ಬಂದ್ವಿ. ನೋಡಿ, ತುಂಬ ಚೆನ್ನಾಗಿದೆ ಬೆಳೆ, ತುಂಬ ಅದ್ಭುತವಾಗಿ ಬಂದಿದೆ. ಇವಾಗ ನಾವು ಮನೆಗೆ ಬಂದ್ವಿ. ನೋಡಿ, ಎಲ್ಲರೂ ಊಟ ಮಾಡ್ತಾ ಇದ್ದಾರೆ. ನೀವು ಬನ್ನಿ, ಊಟ ಮಾಡಿ ಹೋಗಿರಂತೆ. ನಮ್ಮ ಜೊತೆ ಬನ್ನಿ, ಊಟ ಮಾಡೋಣ. ನೋಡಿ, ಆಗಲೇ ಜನಗಳೆಲ್ಲ ಬಂದು ಊಟ ಮಾಡ್ತಾ ಇದ್ದಾರೆ. ಸಾಂಬಾರು ತುಂಬ ಚೆನ್ನಾಗಿದೆ. ಹಬ್ಬ ಎಲ್ಲ ಮುಗೀತು. ಇವಾಗ ನೆಕ್ಸ್ಟ್ ಡೇ ನಾವು ಹೊಲದ ಹತ್ರ ಬಂದಿದ್ವಿ. ನೋಡಿ, ಇವರು ಈರುಳ್ಳಿ ಹಾಕಿದ್ದಾರೆ, ಎಲ್ಲ ಕೀಳೋದಕ್ಕೆ ಬಂದಿದೆ. ಎಲ್ಲ ಕಿತ್ತು ಇವಾಗ ಕೊಯ್ತಾ ಇದ್ದಾರೆ ಈರುಳ್ಳಿನ. ಇದೆಲ್ಲ ಕೊಯ್ದ ಮೇಲೆ ಐಟಮ್ ಮಾಡಿ ಆಮೇಲೆ ಮಾರ್ಕೆಟ್ಗೆ ಹಾಕ್ಬೇಕು. ಬೆಂಗಳೂರು ಯಶವಂತಪುರಕ್ಕೆ ತಗೊಂಬಂದು ಮಾರ್ತಾರೆ. ಇವರು ಸುಮಾರು 2ರಿಂದ 2.5 ಎಕರೆಗೆ ಈರುಳ್ಳಿ ಹಾಕಿದ್ದಾರೆ. ಇವು ಸುಮಾರು 400ರಿಂದ ಹಿಡಿದು 420 ಚೀಲ ಈರುಳ್ಳಿ ಆಗ್ತವೆ. ಒಳ್ಳೆ ರೇಟ್ ಇದೆ ಇವಾಗ. ಅದಕ್ಕಾಗಿ ಬೇಗ ಬೇಗ ಎಲ್ಲ ಐಟಮ್ ಮಾಡಿ ಯಶವಂತಪುರಕ್ಕೆ ಹಾಕ್ತಾರೆ. ಇವಾಗ ಈರುಳ್ಳಿಗೆ ಒಳ್ಳೆ ರೇಟ್ ಇದೆ. ಈ ಟೈಮಲ್ಲಿ ಮಾರಿದರೆ ಒಳ್ಳೆ ಲಾಭ ಸಿಗುತ್ತೆ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ.
ಇಲ್ಲ.
ದಯವಿಟ್ಟು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ವಂದನೆಗಳು.